ಅನುಮತಿ ಮೀರಿ ಅಕ್ರಮವಾಗಿ ಕಟ್ಟಡ ಕಟ್ಟಿದ ಹಿನ್ನೆಲೆಯಲ್ಲಿ ವಾಜರಹಳ್ಳಿಯಲ್ಲಿ ಕಟ್ಟಡವನ್ನು ತೆರವುಗೊಳಿಸಲಾಗಿದೆ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. ಬಿಬಿಎಂಪಿ ಅಧಿಕಾರಿಗಳು ನಡೆಸಿರುವಂತಹ ಕಾರ್ಯಾಚರಣೆ ಇದು. ನಿರ್ಮಾಣ ಹಂತದ ಕಟ್ಟಡ ಡೆಮಾಲಿಷನ್ ಶುರುವಾಗಿದೆ. 6 ಅಂತಸ್ತಿನ ನಿರ್ಮಾಣ ಹಂತದ ಕಟ್ಟಡ ತೆರವು ಕಾರ್ಯಾಚರಣೆ ಶುರುವಾಗಿದೆ. ಖುದ್ದು ಫೀಲ್ಡ್ಗಿಳಿದಿದ್ದಾರೆ ವಲಯ ಆಯುಕ್ತರಾಗಿರುವಂಥ ಸತೀಶ್. ಜಂಟಿ ಆಯುಕ್ತ ಅಜಯ್ ಸ್ಥಳಕ್ಕೆ ಭೇಟಿ ಕೊಟ್ಟಿದ್ದಾರೆ. ವಲಯ ಆಯುಕ್ತ ಸತೀಶ್ ಮತ್ತು ಜಂಟಿ ಆಯುಕ್ತ ಅಜಯ್ ಸ್ಥಳಕ್ಕೆ ಭೇಟಿ ಕೊಟ್ಟು ತೆರವು ಕಾರ್ಯಾಚರಣೆಯನ್ನ ಶುರು ಮಾಡಿಕೊಂಡಿದ್ದಾರೆ. ಮಹೇಂದರ್ ಎನ್ನುವ ವ್ಯಕ್ತಿಗೆ ಸೇರಿದ 6 ಅಂತಸ್ತಿನ ಕಟ್ಟಡ ಇದು. ಕಟ್ಟಡದ ಮೇಲಿಂದ ತೆರವು ಮಾಡ್ತಾ ಇದ್ದಾರೆ ಪಾಲಿಕೆ ಸಿಬ್ಬಂದಿ. ಈಗ ಕಾರ್ಮಿಕರನ್ನ ನೇಮಿಸಿಕೊಂಡು ತೆರವು ಮಾಡಲಾಗ್ತಾ ಇರುವಂಥ ದೃಶ್ಯಾವಳಿಗಳನ್ನ ನೀವಿಲ್ಲಿ ನೋಡ್ತಾ ಇದ್ದೀರಾ. ಅಕ್ಕಪಕ್ಕದ ಮನೆಗಳಿರುವಂಥ ಕಾರಣ JCB ಬಳಸ್ತಾ ಇಲ್ಲ. ಇಲ್ಲಿ JCB ಬಳಕೆ ಆಗಿಲ್ಲ. ಈ 6 ಅಂತಸ್ತಿನ ಕಟ್ಟಡವನ್ನ ಕೆಡವೋಕೆ ಈಗಾಗಲೇ ಹಲವು ಬಾರಿ ನೋಟಿಸನ್ನ ನೀಡಿದ್ರೂ ಕೂಡ ಕಟ್ಟಡದ ಮಾಲೀಕ ಸ್ಪಂದಿಸಿರಲಿಲ್ಲ. ಹೀಗಾಗಿ ಕಟ್ಟಡವನ್ನ ಕೆಡವುವಂಥ ಕೆಲಸ ಆಗ್ತಾ ಇದೆ. ದೃಶ್ಯಾವಳಿಗಳಲ್ಲಿ ನೋಡ್ತಾ ಇದ್ದೀರಾ, ಇದು ನಿರ್ಮಾಣ ಹಂತದ ಕಟ್ಟಡ ಅಂತ ಹೇಳಿದ್ರೆ ಹೊಸ ಬಿಲ್ಡಿಂಗ್ ಅನ್ನ ಕಟ್ತಾ ಇದ್ರು. 6 ಅಂತಸ್ತಿನ ಕಟ್ಟಡ ಇದು. ಇದನ್ನ ಈಗ BBMP ಅಧಿಕಾರಿಗಳು ಕೆಡವುತ್ತಾ ಇದ್ದಾರೆ. BBMP ಅಧಿಕಾರಿಗಳು ಕೆಡಿಸೋಕೆ ಕಾರಣ ಅಂತ ಹೇಳಿದ್ರೆ ನಿಯಮವನ್ನ ಮೀರಿದ್ದಾರೆ ಈ ಕಟ್ಟಡದ ಮಾಲೀಕರು. ಇದಕ್ಕಾಗಿ ಕಟ್ಟಡವನ್ನ ತೆರವುಗೊಳಿಸುವ ಕಾರ್ಯ ನಡೀತಾ ಇದೆ.
ಏ ಸೈಡ್ ಮಾರ ಇದ್ದಾರೆ. 4 ದಿವಸ ಆಗಿದೆ. 4 ದಿವಸದಿಂದ ಯಾರಿಗೆ ಅಂದ್ರೆ
ಆಫೀಸರ್ಸ್ ಮುಂದೆ ಸರಿಯಾಗಿ ನಡ್ಕೊಳಕ್ ಕಲ್ತ್ಕೊಳ್ಳಿ.
ಏನು ಆಫೀಸಿಂದಲ್ಲ ಅಲ್ಲ, ನಾನು ಇವಾಗ ಸಾಹೇಬರು ಕೇಳ್ತಾ ಇದ್ದಾರೆ, ಬರೀ 4 ಜನ ಬಿಟ್ಬಿಟ್ಟು ಏನ್ ಮಾಡ್ತಾ ಇದ್ದಾರೆ? ನನಗೆ ಗೊತ್ತಿಲ್ಲ ಕಾಂಟ್ರಾಕ್ಟ್ ಯಾರು ಅಂತ.
ಸರ್, ನೀವು ಫೋನ್ ಮಾಡೋರ್ಗು ಇವರು
ಒಂದ್ ನಿಮಿಷ ಬಾಲ್ಗಂಗಾಧರ್, ಬಾಲ್ಗಂಗಾಧರ್, ಒಂದ್ ನಿಮಿಷ, ಜಾಸ್ತಿ ಒಂದ್ ನಿಮಿಷ ಸರ್. ಅದಕ್ಕೆ ಇಷ್ಟು ಕಟ್ಬೇಕು ಅಂತ ಹೇಳ್ತಿರೋದು ನಾವು.
ಅನುಮತಿ ಮೀರಿ ನಿರ್ಮಿಸಿದಂಥ ಕಟ್ಟಡ ಇದು. ವಾಜರಹಳ್ಳಿಯಲ್ಲಿ BBMP ಅಧಿಕಾರಿಗಳು ತೆರವು ಕಾರ್ಯಾಚರಣೆಯನ್ನು ಮಾಡ್ತಾ ಇದ್ದಾರೆ. ನೀವು ಕೂಡ ದೃಶ್ಯಾವಳಿಗಳಲ್ಲಿ ಗಮನಿಸ್ತಾ ಇದ್ದೀರಾ. ನಿರ್ಮಾಣ ಹಂತದ ಕಟ್ಟಡ ಡೆಮಾಲಿಷನ್ ಶುರು ಮಾಡಿಕೊಂಡಿದ್ದಾರೆ. 6 ಅಂತಸ್ತಿನ ನಿರ್ಮಾಣ ಹಂತದ ಕಟ್ಟಡ ತೆರವು ಕಾರ್ಯಾಚರಣೆ ಈಗ ಆರಂಭ ಆಗಿದೆ. ಖುದ್ದು ಫೀಲ್ಡ್ಗಿಳಿದಿದ್ದಾರೆ ವಲಯ ಆಯುಕ್ತ ಸತೀಶ್ ಅವರು. ಜಂಟಿ ಆಯುಕ್ತ ಅಜಯ್ ಕೂಡ ಸ್ಥಳಕ್ಕೆ ಭೇಟಿ ಕೊಟ್ಟು ಪರಿಶೀಲನೆಯನ್ನು ನಡೆಸುವಂಥ ಕೆಲಸವನ್ನು ಮಾಡಿದ್ದಾರೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.